ಬಲೇ ಬಲೇ ಬಲೇ. ಹೌದು ಬೇ. ಮುಂದೆ ನೋಡು ಮಾವ, ನನ್ನ ನೋಡ್ಬೇಡ, ಮುಂದೆ ನೋಡು. ಮತ್ತೆ ಬಲೇ. ಅಹೋ ದೇವ.
ವೇದೋದ್ಧೃಂಬಾಯಮಾನ ಸಿಂಹನಾದ ಧ್ವನಿಯಿಂದ ಯಾವತ್ತ ಕಮ್ಮಿನ ತೆಮ್ಮೆ ಮೆಲ್ಲ ಮರಮತಿಸುವಂತೆ
ಅಹೋ ದೇವ.
ಕಾದನ ಪ್ರಸಿದ್ಧವಾದ ದೇವದೈತ ದಬ್ಬರಕ್ಕೆ ದೈತರ ಮತೆ ವೃದ್ಧಿಸಿತವೆ.
ಬಲೇ.
ಅತುಳ ವಿಕ್ರಮನರ ತರ್ಗದೊಳ್ಳೆ ಮೆರಿವ ಹನುಮಾನ ಭರಣಿಗೆ ದಬ್ಬಿಗೆ ಪರಬಲ ಗರ್ಭ ನಿರ್ದೇಶ
ಬಲೇ ಬಲೇ. ಅಹೋ ದೇವ.
ತ್ರೇ ಜಗದ್ ಭಯಂಕರನ ಮುಂಭಾಗದಲ್ಲಿ ನಿಂತು ಕಿಂಕರ್ನಾಗಿ ಮಾತನಾಡಿಸ ನಿಂತಿದ್ದಾರ ಬಾಟ.
ಓ ದೇವ, ನಾವು ದಾರಂದರೆ ಮೈದಾ ಹಿಟ್ಟಿನ ಹೋಳಿಗೆ, ಜಂಗಮರ ಜೋಳಿಗೆ, ಈಗಿನ ಕಾಲದ ಸೌಕರ್ಯ ಕೊಡ್ತಾರೆ ಬಜಡಿಗೆ ಬಡ್ಡಿಗೆ, ಆಗಿನ ಕಾಲದ ಸೌಕರ್ಯ ಕೊಡ್ತಾರೆ ಬಜಡಿಗೆ ಬಟ್ಟಿಗೆ, ಆ ಬಡ್ಡಿಯನ್ನು ಎಸ್ಕೊಂಡ್ರೆ ಮುಂಜಾನೆ ಬರ್ತಿಗೆ ದಟ್ಟಿಗೆ, ಕಳ್ಳತನ ಮಾಡುವವರು, ಸುಳ್ಳುತನ ಹೇಳುವವರ, ತಂಟುಗಳನ್ನು ಹಚ್ಚುವರ, ತಕರಾರುಗಳನ್ನು ಮಾಡುವವರ, ಸ್ವಂತ ಹೆಣ್ಣು ಮಕ್ಕಳನ್ನು ಬಿಟ್ಟು ಪರಮಂದಿ ಹೆಣ್ಣು ಮಕ್ಕಳ ಸಹವಾಸವನ್ನು ಮಾಡುವವರ, ಅವರಿಗೆ ಸರಿಯಾದ ರೀತಿಯನ್ನು ಕಲಿಸುವ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ. ಈ ಹೇಳಬೇಕು ತಪ್ಪ ನಾವಾಗಿದ್ದವ.
ಉಳಿರೆಯಲ ಈ ಸರ್ತಿ ನಾವು ದಾರಂದ್ರೆ
ಹೌದಾರ ದೇವ.
ಬಾಪು ಬಾಪು ರಿಪು ಕೊಲ್ಲರುದ್ಗತ ಮಾದ ಬೃಹತ್ ಬಲ ಧೈರ್ಯ ಚಾತುರ್ಯ ಪರಿವಾರ ಸಂಬಿನ ಸಮೃದ್ಧಿಂ ಶರಂ ಪಡೆಯ ಗುಂಬ ದೀಪ ವಂಡಂಬಾರ್ತೆ ತೊಂಬೆ ವಿಜೃಂಭಿಸುವ ಜಂಬಾರ್ ಸುರೇಂದ್ರ ಮಂತ್ರೋದ್ಬಲ.
ಬಲೇ. ಬಲೇ.
ಆ ಸಾರಥಿ.
ಭೂಪತಿ.
ಬಾಪು ಬಾಪುರ್ಯ ಮತ್ ಕರದೃತ್ತ ಉರುತರ ಶರವಿಸ್ಥಾನ ನಿರ್ಘೋಷಣ ಮಾತ್ರ ದೋಳ ತಾರಾಗ್ರಹಗಳೆಲ್ಲ ಸುಲಲಿತ ಮಲೆಯಂತೆ ನಿಲ್ಲದೆ.
ಹಾ.
ಅನ್ನಯ ಧ್ವಜಾಗ್ರದೊಳ್ಳೆ ಮೆರಿವ ಹನುಮನ ಅಬ್ಬರನಿಗೆ ದಬ್ಬೆಗೆ ಸಬ್ಸಿ ಮಗಳ ನಿಬ್ಬೆರಗಾಗಿ ನಿರ್ಬಂಧ ಪೋಯ
ಬರೇ ಭೂಪತಿ.
ಲಕ್ಷ್ಮೀಕಾಂತನ ಶಾಂತಿ ಮಿತ್ರ ಕುಂತೆ ದೇವಿ ಪುತ್ರ ಪರಮ ಪವಿತ್ರ
ಬರೇ ಅಹೋ ದೇವ.
ಕಾಂಡಾಣದೋಳು ಎದುರಾದ ಬಂಡರ ಮಂಡಲನ್ನು ಕಂಡು ಜಲೋರ್ ದಂಡ.
ಬರೇ ಬರೇ.
ಈ ಭೂಮಂಡಲದೋಳು ಗಂಡುಗಲಿ ಎಂದ ಮುತ್ತಿನ ಕಾಲ ಪೆಣ್ಣೆ ಮೊದಲಸೆ ದ್ರೌಪದ ರಾಜನ ಪುತ್ರಿ ದ್ರೌಪದ ಮರ್ಸೆ ಬಾಪು ಬಾಪುರ ಎನ್ನಗೆ ಎದುರಾಗಿ ಬಂದ ವೈರಗಳ ಸಂಹರಿಸೆ ಮೊಳರೇ ಹಲಲಲಲಲಲಲ.
ಬರೇ. ಹಾ.
ದೂರಳನಾದ ದುರ್ಯೋಧನನಿಗೆ ಗಂಟಲ ಗಾಣ ನೆನೆಸಿ ಈ ಪೃಥ್ವಿಯರು ಅಸ್ತಿನ ರಾಜ ಧರ್ಮರಾಜನ ಅನುಜ.
ಬರೇ. ಆ. ಭೂಪತಿ.
ಮೂರು ಲೋಕದ ಗಂಡ ಗಂಡುಗಲಗಳ ಗಂಡ ಮಧ್ಯಮ ಪಾಂಡವನಿಗೆ ಸಮದಂಡಿಯಾದ ಗಂಡುಗಲಗಳೆಲ್ಲ ಒಂದು ಏಕೋ ಬಲ್ಲ ಚರಣದೊಳ್ಳ ಮುತ್ತಿನ ಕಾಲ ಪೆಂಡೆ ಮದರಸಿ ಹೆಸರುವಾಸಿಯಾಗಿ ಅಣ್ಣನಾಗಂ ಸದಾ ಕಾಲ ಫಲಿಸು ಎನ್ನದ ಸಲಮಂಕಿದಳನ್ನು ಕೇಳು.
ಹಾ. ಹೇ. ಆಗಲಿ ದೇವ.
ಆ ಸರದೇವ.
ದೇವಾ.
ಪಾರ್ಥ ಕಿರೀಟಿ ಫಲ್ಗುಣ ವಿಜಯ ಸವ್ಯಸಾಚಿ ಶ್ವೇತವರ್ಣ ಗಾಂಡೀವಿ ಭೀಭತ್ಸು ಧನಂಜಯ ಅರ್ಜುನ.
ಬರೇ.
ಅರ್ಜುನ ಎಂಬ ದಶನಾಮಂಕಿತಗಳ ಪಡ್ಡೆ ನಿರ್ಜರಾಧಿಪನಂದನ.
ಬರೇ.
ಮೊಳರೇ ಹಲಲಲಲಲಲಲ. ಮೂರ್ಜಾಗದೋಳು ವರ್ಜಿತ ಬಲ್ಲ ಸಿಂಹ ಗರ್ಜನ ರಿಪುಗಳೆದ ಜರ್ಜರ್ತವಂತೆ.
ಬರೇ.
ಆ ಸರದೇವ.
ಭೂಪತಿ.
ಫಾಲ್ಗುಣ ಶುದ್ಧ ಪಂಚಮಿ ಶಾಖ ನಕ್ಷತ್ರದಲ್ಲಿ ಜನಿಸಿದ ಪಾಂಡುರಾಯಣ ಕುಮಾರ ಪರಬಲ ಜಮೀರ.
ಬರೇ. ಅಬರೇ.
ಮೊಹರೇ ಹಲಲಲಲಲಲಲಲ. ಎಲ್ಲ ವೆದ್ದದೋಳ್ ಬಲ್ಲೆದನಾದ ನಮ್ಮ ಮೊತ್ತಜ್ಜನಾದ ಕಲ್ಲಿ ಬೇಸಿ ನನ್ನ ಕದಂದೋಳ್ ಜೈಸೆ.
ಹಾ.
ಮೊಳರೇ ಹಲಲಲಲಲಲಲಲ. ವೈರಿಗಳ ಎದೆ ಜರ್ಜರಿತವಾಗುವಂತೆ ಅರ್ಜುನ ಮಹಾರ್ಜನೆಂದು ಜಯಗರ ನುಡಿಸಿಲ್ಲ ಸಾರಥಿ. ಅತಿ ಜಾಗೃತಿ.
ಅದೇ ಬರೇ.
ಓಹೋ, ಅರ್ಜುನ ಮಹಾರಾಜರು ನೀವಾದರೆ ಈ ಅಂದವಾದ ಸಭಾಪತ್ರಾಸನಕ್ಕೆ ದಿಗ್ವಿಜಯ ಮಾಡಿದ ಕಾರ್ಯಾರ್ಥವೇರ ದೇವ ದಿವ್ಯ ಪ್ರಭಾವ.
ಬಹಳುರ್ರೆ ಎಲೈ ಸರತೆ.
ದೇವ.
ಶೃಂಗಾರದಿಂದ ಕಂಗೊಳಿಸಿತ್ರ ಈ ಸಭಾ ಮಧ್ಯಕ್ಕೆ ಒಂದು ಕಾರಣವೇನೆಂದ್ರೆ,
ಅದೇನು ದೇವ?
ಆಟದಿಂದ ಕುಟಿಲ ಕೌರವರನ್ನ ಅಟ್ಟಹಾಸದಿಂದ ಕಪಟ ಜೋಜಾಟವನ್ನಾಡಿದ ಕನಕಾದಿ ಸಕಲ ಸಂಪತ್ತ ಐಶ್ವರ್ಯನ ಪಡಿಸಿಕೊಂಡನದ್ದರಿಂದ
ಬಲೇ.
ಅರಣ್ಯ ಸರಿ
ಆ ಅಹೋ ದೇವ.
ಅಟ್ಟಯಜ್ಞೇಶ್ವರರ ತಮ್ಮ ತಮ್ಮ ಕುಟೀರಗಳಲ್ಲಿ ಒಟ್ಟುಗಳ ಆಶ್ರಮ ಗೈದು ಪಟ್ಟಣ ಮಗ ಎತ್ತರದಿಂದ ಅದಂ ಕಂಡ ದಿಟ್ಟವಾಗಿ ಕೇಳಬೇಕೆ ಮಟ್ಟದಿಂದ ಈ ಸಭ ತಟಕ್ಕೆ ಬಾಣತೆ ಸರದೆ ತಿಳಿಕೆ ನಾನು ಬಲ ಸಂಗದೆ.
ಆ ತಿಳಿದು ಮುಂದೇನ ಸಂಗತಿ?
ಎಲೈ ಸರದೆ.
ಭೂಪತಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಇದೇನೋ ಆಶ್ಚರ್ಯದ ಐತೆ.
ಅದೇನು ದೇವ?
ಅಂಬರ ಮಾರ್ಗದಿಂದ ಪರಮ ಸಂಭ್ರಮಯುತನಾಗಿ ಗುಂಬೆನಿಗೆ ಬರುವ ಗಂಭೀರ ಪುರುಷನ ದಾರಾಗಿರಬಹುದು.
ಬಲೇ.
ಆ ಸರದೆ.
ದೇವ.
ಸುರಪತಿಯ ವರದಿಂದ ಉದ್ಭವಿಸಿದ ಅರ್ಜುನನ ವನವಾಸದಲ್ಲಿರುವನೆಂದ ಬೊರಗೆಯ ಅನ್ನ ಕರೆದಕ್ಕೋಸ್ಕರ ಬರುವ ಇಂದ್ರನು ಗಣಗುಣ ಚಂದ್ರನು.
ಆ ಆ
ಆ ಸರದೆ.
ಅಹೋ ದೇವ.
ಚಂದ್ರವಂಶದಲ್ಲಿ ಉದ್ಭವಿಸಿದ ಪಾಂಡವರಿಗೆ ಅರಣ್ಯವೇ ಮಂದಿರವಾಯ್ತಂದು ಪರಮ ಚಿಂತಕ್ರಾಂತನಾಗಿ ನಮ್ಮ ಪರಿತಾಪವನ್ನು ಪರಿಹರಿಸುವ ಕಾರಣ ಅಂತರಿಕ್ಷದೊಳ್ಳಿರ್ಪ ನಕ್ಷತ್ರ ಬೆಳಗೊಂಬಿಟ್ಟ ಈ ಭೂತಾಕ್ಯವರ ಚಂದ್ರನು ಶಾಂತಲ್ಲಿ ವಿಮಾನ.
ಹಾ ಬಲೇ. ಹಾ ಹೌದು ದೇವ.
ಆ ಸರದೆ.
ಭೂಪತಿ.
ಎಲ್ಲವೇ ಭಕ್ತರಿಗೆ ಆಪತ್ತು ಒದಗಿತೆಂದು ಅಂತರಿಕ್ಷ ಹೇಳಿದವರು ಶ್ರೀ ವಿಷ್ಣು.
ಹಾ
ಆ ಸರತಿ ನನಗೆ ತಿಳಿಯದವ.
ಹಾ
ವೇಗದಿಂದ ನಮ್ಮ ದೈತ್ಯವನ್ನಕ್ಕೆ ಬರುವ ಗಂಭೀರ ಪುರುಷನ ದಾರಾಗಿರುವುದು ಸುತವ ಎಲ್ಲೇ ನಿಲ್ಲಿಸೋ ತ್ರಿಲೋಕದಲ್ಲಿ ನಾನು ಗಂಡುಗಳೆಂದು ಮೆರೆಯುತ್ತಿರುವ ಈ ಅರ್ಜುನನ ರಥ.
ಬಲೇ.
ಆಹೋ ತರುಳ ನೀನುದಾರ.
ಬರದಿಂದ ಬಂದನ್ನ ಚರಣ ಕೆರಗಿ ಸರಬಾಗಿದ್ದ ಪರಿಣಾಮವೇನು? ಅಹೋ ಕಂದ,
ಅಹೋ ಪಾರ್ಥ,
ಬಂದಿ ಹಾಕಿ ಅತ್ಯಾತರದಿಂದ ಪಾರ್ಥ ನನ್ನಿಂದ ನಿನಗೆ ಯಾರಿಂದ ತಿಳಿತಿದ್ದಾರ ವೃತ್ತಾಂತ ಕುಮಾರ, ತಿಳಿಸಿ ನಿನ್ನೆ ವಿಚಾರ.
ಅಹೋ ಪಾರ್ಥ,
ಅಹೋ ಗಂಧರ್ವನೇ,
ನಿಮ್ಮ ಜನಕನಾದ ದೇವೇಂದ್ರನೇ ಹೇಳಿದ್ದೇನೆಂದರೆ,
ಅದು ಏನಂತ ಹೇಳಿದ್ದೇನೆ ಗಂಧರ್ವನೇ?
ಓರಿಯರೋಳು ಮಾರ್ಮಲತರ ಗಂಡನೆಂದ ಮತ್ತಿನ ಪೆಂಡೆ ಎಂಬಲ ತೆರಳದೋಳಿರ್ಪ ದೈತ್ಯವನದೋಳು ಮುನಿಗಳ ಸಮುದಾಯದಲ್ಲಿ ಆಟ ಪಾಠಗಳಾಡುತ್ತಿರಪ ಪಾರ್ಥರು ಕರಿತಾರೆ ಹೇಳಿದ ಕ್ಷಣಕ್ಕೆ ಬಂದರು.
ಹೌದೇನ ಗಂಧರ್ವನೇ?
ಅಹೋ ಪಾರ್ಥ,
ಅಹೋ ಗಂಧರ್ವನೇ,
ಹಿಂದಕ್ಕೆ ಬಂಡ ಕೌರವ ನನ್ನ ಜೀವದಿಂದ ಪಿಚಂಡಿಯನ್ನು ಕಟ್ಟಿ ಒಯ್ಯುವಾಗ ನಾನು ಗಂಧರ್ವರು ಹಾಕಿದ ಎಡಮನಿಸರು ಬಿಚ್ಚಲಾರರು. ಪಾತಿವರಿತರ ಪಾದ ಧೂಳಿಂದ ಸಂಕಿದರೆ ತಾನಾಗಿ ಬಿಚ್ಚೋಗಿದ.
ಹೌದೇನ ಗಂಧರ್ವನೇ?
ಅಹೋ ಪಾರ್ಥ,
ಅಹೋ ಗಂಧರ್ವನೇ,
ಹೇಳಿದಾಕ್ಷಣವೇ ನಿನ್ನ ಹೆಂಡತಿಳಾದ ದ್ರೌಪದ ದೇವಿ ಪಾದದಿಂದ ತಾನಾಗಿ ಬಿಚ್ಚೋಗಿತ.
ಹೌದೇನ ಗಂಧರ್ವನೇ?
ಅಹೋ ಪಾರ್ಥ,
ಅಹೋ ಗಂಧರ್ವನೇ,
ನಿನ್ನ ಪರಾಕ್ರಮಕ್ಕೆ ತ್ರಿಮೂರ್ತಿಗಳದ್ರವರು ನಾನು ನಿನ್ನ ಅಂಗೀತವನ್ನರ್ತನು ಬಂಡ ಕೌರವರು ನಿನಗೊಪ್ಪಿಸುವನು.
ಒಪ್ಪಿಸಲೇಬೇಕ ಗಂಧರ್ವನೇ?
ಅಹೋ ಪಾರ್ಥ,
ಅಹೋ ಗಂಧರ್ವನೇ,
ನಿಮ್ಮ ತಂದೆ ಆದ ದೇವೇಂದ್ರ ನಿನ್ನನ್ನು ಅತಿ ಜಾಗೃತಿಯಿಂದ ಕರೆದುಕೊಂಡು ಬಾ ಎಂದು ನನ್ನನ್ನು ಕಳಿಸಿರೋನು. ರಥಾರೂಢನಾಗಿ ಬಂದಿರೋ ಫಲ್ಗುಣ ಹೋಗೋಣ ನಡೆದ ತಕ್ಷಣ ರಥವನ್ನು ಬಿಡೋನು ಈ ಕ್ಷಣ.
ಆಹೋ ಚಿತ್ರಸೇನ ಗಂಧರ್ವನೇ,
ಪಾರ್ಥ,
ಆ ಸುರಪದವಿಯನ್ನು ಮಕರಿಸಿದ ಕಾರಣವನ್ನು ಚೆನ್ನಾಗಿ ತಿಳಿಬಳೆ ಗಂಧರ್ವನೇ. ಹಾಜರಾಗನೇ.
ಅಹೋ ಪಾರ್ಥ,
ಅಹೋ ಚಿತ್ರಸೇನನೇ,
ನಾನು ಬಂದ ಕಾರಣವೇನೆಂದರೆ,
ಕಾರಣವೇನು ಗಂಧರ್ವನೇ?
ನಿವತಕ ಕಾಲುಕೆ ಎಂಬ ರಕ್ತಸರ ಅಮರಾವತಿಯಂ ದಾಳಿ ದೋಳಿ ಮಾಡಿ ಸಕಲ ಐಶ್ವರ್ಯಂ ದೋಚಿಕೊಂಡು ಸುರಾಸ್ತ್ರದ ಅಗ್ನಿ ಹಾದಿಗಳನ್ನು ಗಡಿಸಿ ಭಂಗಪಡಿಸಿದ್ದಾರೆ.
ಹೌದೇನ ಗಂಧರ್ವನೇ?
ಓ ಅರ್ಜುನ,
ಅಹೋ ಗಂಧರ್ವನೇ,
ಆದ ಕಾರಣ ನಿನ್ನಂ ಕರೆ ತರಲು ಬಂದಿರ ಫಲ್ಗುಣ ಶಾಸ್ತ್ರದ ಪ್ರವೀಣ.
ಚಿತ್ರಸೇನ ಗಂಧರ್ವ ಹೇಳಿದ್ರೆ ಐತೆ ಆ ಸುರರಷ್ಟೊಂದು ಸುರಾದ್ರೆ
ಬರೇ
ನಿವಾತಕ ಕಾಲಿಗೆ ರಕ್ಕತರಂ ಸಂಹರಿಸಲ ಅಮರಾವತಿ ಪಟ್ಟಣಕ್ಕೆ ಚೂಟಿನ ರಥನ ಬಿಡಂದನ ಸಾರಥಿ ವಯಸ್ಸು ದೇವರ ಜಾಗಕ್ಕೆ.
ಹೊಳಿ ಪೊಳಿರೆ ಎಲ್ಲ ಈ ಸಾರಥಿ
ಅಹೋ ದೇವ,
ಇಂದ್ರ ಲೋಕಕ್ಕೆ ತರುಣಂತೆ ಡಂಗೂರವನ್ನು ಒಡಿಸುವಂತನಾಗ ಸಾರಥಿ ಒಡಿಸಿದೆ ಬೇರೆ ಜಾಗೃತಿ.
ಅದೇ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಎಲ್ಲ ಸರದೆ.
ಭೂಪತಿ.
ಯಾತ್ತ ನೋಡಿದರು ಮರಕಟದ ಮಾಣಿಕ್ಯಗಳಿಂದೆಲ್ಲ ವಿಜೃಂಭಿಸುವ ಈ ನಗರವು ಎಂತ ರಮಣೀಯವಾಗಿ ಕಾಣುವುದಲ್ಲ.
ಬಲೇ.
ಅಲಾ ಸರದೆ.
ಅಹೋ ದೇವ.
ಯಾತ್ತ ನೋಡಿದರ ಪುಷ್ಪದ ಪಕ್ಷದ ತೋರಣಗಳಿಂದಲೂ ವೈಡೂರ್ಯದ ಕಂಬಗಳಿಂದಲೂ ಗೋಮೇಧಿಕ ಬೋಧಿಗಳಿಂದಲೂ ಮಾಣಿಕ್ಯದ ಜಂತೆಗಳಿಂದಲೂ ಹೊತ್ತಾತರಿಗೆ ತರುವುದಲ್ಲ.
ಹೇ. ಹೇ. ಬಲೇ.
ಆ ಸರದೆ.
ಭೂಪತಿ.
ಏ ಸುರಲೋಕಕ್ಕೆ ಸರಿಯಾದ ಪಟ್ಟಣವೇ ಇಲ್ಲ.
ಬಲೇ.
ಒಳಕ್ಕೆ ಹೋಗೋಣ ಸರದೆ, ಹೊಟ್ಟೆ ಜಾಗ್ರತೆ.
ಅದೇ ಪ್ರಕಾರ ಬಲಿ ಧಿತ್ತ ಹತ್ತ ಕಲಿತ ತಗ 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 ಹತ್ತ ಕಲಿತ ದೇವಗಡ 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 ದೇವ ಹತ್ತ ಕಲಿತ.
ಅಬ್ಬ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 , ಇದೇನು ಸೋಜಗದ ಸಂಗತಿ?
ಅದೇ ದೇವ.
ಯಾತ್ತ ನೋಡಿದ ರತ್ನದ ದೀಪಗಳ ಪ್ರಜ್ವಲಿಸಿತ್ರವಲ್ಲ.
ಅದೇ.
ಈ ಕಾಂತಿಗೆ ನನ್ನ ನೇತ್ರಗಳನ್ನು ಮಂಜಿನ ನಿರ್ಧರಿಸುವಲ್ಲ.
ಹೇ.
ಆಹಾ, ಇದೇನು ಆಶ್ಚರ್ಯ!
ಅದೇನು ದೇವ?
ಈ ಅಮರಾವತಿ ಪಟ್ಟಣದ ವೈಕರಮೇನೆಂದಲೇ ಎಲ್ಲಿ ನೋಡಿದರೂ ಶೃಂಗಾರದ ವಸ್ತುಗಳಿಂದ ರಮ್ಯವಾಗಿ ತರುವುದು.
ಹೇ. ಹೌದು ದೇವ.
ಆ ಸರದೆ.
ಭೂಪತಿ.
ಈ ನಗರವನ್ನು ವರ್ಣಿಸಲು ಸಾಕ್ಷಾತ್ ಆದಿಶೇಷನಿಗೂ ಅಸಾಧ್ಯವೆನಿಸಿರಬಹುದು.
ಆ.
ಆ ಸರದೆ.
ದೇವ.
ರಸಿಕರ ಮನಸೂರೆಗೊಳ್ಳುವಂತೆ ನಗರದ ಅವರ ಮಧ್ಯೆ ಹತ್ತಾತರಗೆ ತರುವುದಲ್ಲ.
ಕಾಲಕ್ಕೆ ನಿವಾತಕ. ಹೇ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸರದೆ.
ಭೂಪತಿ.
ಕನ್ನಡ.
ಯಾಕೆ ದೇವ?
ಕಾಮಧೇನು, ಕಲ್ಪವೃಕ್ಷ, ಮೃಗ, ಐರಾವತ, ಒಚ್ಚಲ ಪಡೆಗಳ ರತಿ ಕ್ರೀಡೆಗೆ ತಕ್ಕ ಸರೋವರದ ಆಸನಗಳು.
ಕಾಲಕ್ಕೆ ನಿವಾತಕ. ಹಾ. ಹಾ.
ಎಂತ ಸವಿಸ್ತಾರವಾದ ನಗರವನ್ನು ನೋಡೋ ಭಾಗ್ಯ ಒದಗಿದ ನಾನೇ ಧನ್ಯನ.
ಹಾ. ಕಾಲಕ್ಕೆ ನಿವಾತಕ ಬರಬೇಕು, ಕಾಲಕ್ಕೆ ನಿವಾತಕ.
ಆ ಸರದೆ.
ದೇವ.
ಅಪ್ಸರರಿ ಅಂಬಲಾಲನ ಮಣಿಯರ ಹೆಜ್ಜೆ ಹೆಜ್ಜೆಗೆ ಶೃಂಗಾರದಿಂದ ಶೋಭಿಸುತ್ತಿರುವ ಸುರಲೋಕದ ಶ್ರೇಷ್ಠವಾದ ದೇವೇಂದ್ರ ವಿಸ್ತಾರ ನೋಡಿಯ?
ನೋಡಿದ್ರು ದೇವ.
ಆ ಸರದೆ.
ಭೂಪತಿ.
ವಜ್ರಮಣಿ ಕಿರೀಟದಿಂದ ಪರಿಶೋಭಿಸುತ್ತಿರುವ ಇಂಥ ಸಿಂಹಾಸನದ ಮೇಲೆ ಕೊಡುವ ಭಾಗ್ಯ ಯಾರಿಗೆ ತಾನೇ ಸಿಗುವುದು ಸಾಧ್ಯ?
ಹಾ.
ಆ ಸರದೆ.
ಅಹೋ ದೇವ.
ಈ ಎಲ್ಲ ಭೋಗ ಭಾಗ್ಯಗಳ ಮನವೊಲಿಸುತ್ತಿರುವ ಸುರಪತಿಯಾದ ದೇವೇಂದ್ರನೇ, ನೀನೇ ಧನ್ಯ.
ಹಾ.
ಆ ಸರದೆ.
ದೇವ.
ನಮ್ಮ ತಂದೆಯಾದ ದೇವೇಂದ್ರನಿರುವ ಸ್ಥಳಕ್ಕೆ ಚೂಟಿನ ರಥವನ್ನು ಬಿಡಂತ ಸರದೆ. ವಯಸ್ಸಿಗೆ ಜಾಗ್ರತೆ.
ಅದೇ